ಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ.
ಹಾಕಿ ಹಾಕಿ ಇನ್ನೊಂದು ಹಾಕಿ.
ನಮ್ಮೂರ ಭೂಮಿ, ನಮ್ಮೂರ ಭೂಮಿ, ನಮ್ಮೂರ ಭೂಮಿ. ಕೆಡಿಬಿ, ಕೆಡಿಬಿ, ಕೆಡಿಬಿ. ಕೆಎಚ್ ಮುನಿಯಪ್ಪನವರಿಗೆ, ಕೆಎಚ್ ಮುನಿಯಪ್ಪನವರಿಗೆ, ಮಾತಿಗೆ ತಪ್ಪಿದ ಮುಖ್ಯಮಂತ್ರಿಗೆ, ಮಾತಿಗೆ ತಪ್ಪಿದ ಮುಖ್ಯಮಂತ್ರಿಗೆ, ರೈತ ಮಹಿಳೆಯರಿಗೆ, ಯುವಜನ ಹೋರಾಟಕ್ಕೆ.
ಅಣ್ಣ, ನಮಸ್ತೆ. ತಾವೆಲ್ಲ ಹಿರಿಯ ಮುಖಂಡರು, ಹಿರಿಯ ರೈತರು, ಎಲ್ಲ ಹೆಣ್ಮಕ್ಳು ಮತ್ತೆ ತುಂಬಾ ಬಹಳ ವಯಸ್ಸಾಗಿರೋರು ಎಲ್ಲ ಸೇರಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿರೋ. ತಾವು ಸರ್ಕಾರಕ್ಕೆ ಏನ್ ಮನವಿ ಸಲ್ಲಿಸ್ತೀರಾ, ಏನ್ ಎಚ್ಚರಿಕೆ, ಏನ್ ಬೇಡಿಕೆ, ತಮ್ಮ ಸಮಸ್ಯೆ ಹೇಳಿ ಅಣ್ಣ.
ನಮ್ಮ ಸಮಸ್ಯೆ, ಬಿಜೆಪಿ ಸರ್ಕಾರದಲ್ಲಿ ಜಮೀನು ಅಕ್ವೈರ್ ಆಯ್ತು. 60% ಮೇಲೆ ಇದ್ರೆ ನಾನು ಬಿಟ್ಬಿಡ್ತೀನಿ ಅಂತ ನಿರಾಣಿ ಅವರು ಹೇಳಿದ್ರು. ಆದ್ರೆ 60ರಲ್ಲಿ 75 ಆಯ್ತು, ಅವ್ರು ಸುಮ್ಮನೆ ಆದ್ರು. ಇವ್ರು ಕೆ.ಎಚ್. ಮುನಿಯಪ್ಪನವರು ಕೋಲಾರದಿಂದ ಬಂದು ದೇವನಹಳ್ಳಿಯಲ್ಲಿ ನಿಂತ್ಕೊಂಡ್ರು, ಭಿಕ್ಷೆ ಬೇಡ್ಕೊಂಡ್ ಬಂದ್ರು. ನೀವು ನಮ್ಮನ್ನ ಗೆಲ್ಲಿಸಿದ್ರೆ ನಿಮ್ ಜಮೀನ್ ಬಿಟ್ಬಿಡ್ತೀನಿ ಅಂತ ಹೇಳಿದ್ರು. ಅದೇ ಪ್ರಕಾರ ನಾವು ಗೆಲ್ಲಿಸಿದ್ರೆ, ಆದ್ರೆ ಕಳ್ಳಾಟ ಆಡ್ತಾವ್ರೆ ಕೆ.ಎಚ್. ಮುನಿಯಪ್ಪನವರು ದುಡ್ಡು ಮಾಡಕ. ಅದರಿಂದ ನಾವು ಯಾವುದೇ ಕಾರಣಕ್ಕೂ ಜಮೀನು ಕೊಡಲ್ಲ. ಆ ಪ್ರಾಣ ಹೋದ್ರೂ ನಾವು ಜಮೀನು ಕೊಡಲ್ಲ.
ಅಣ್ಣ, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಅವರು ಮುಖ್ಯಮಂತ್ರಿಗಳಾಗಿದ್ದಾರೆ.
ಹೌದು.
ಇದೇ ಸಿದ್ದರಾಮಯ್ಯನವರು ಮಾಜಿ ಮುಖ್ಯಮಂತ್ರಿಗಳಾಗಿದ್ರು.
ಕೂಡ.
ಆಗ ಫ್ರೀಡಂ ಪಾರ್ಕ್ ಅಲ್ಲಿ ನೀವು ದೊಡ್ಡದಾಗಿ ಪ್ರತಿಭಟನೆ ಹಮ್ಮಿಕೊಂಡಾಗ ನಿಮ್ಗೆ ಒಂದು ಭರವಸೆ ಕೊಟ್ರು, ನೋಡಿ ನಾನು ಮುಖ್ಯಮಂತ್ರಿ ಆದ್ರೆ ನಿಮ್ಮ ಸಮಸ್ಯೆ ಏನಿದೆ ಅದೆಲ್ಲ ಒಂದ್ ತಿಂಗಳು ಒಂದೂವರೆ ತಿಂಗಳಲ್ಲಿ ಬಗೆಹರಿಸ್ತೀನಿ ಅಂದ್ರು. ಈಗ ಮುಖ್ಯಮಂತ್ರಿಗಳಾಗಿದ್ದಾರೆ, ಅವರು ನಿಮ್ಗೆ ನ್ಯಾಯ ಒದಗಿಸ್ತಾರ, ನ್ಯಾಯ ಒದಗಿಸಲ್ವಾ ಹೇಳಿ ಅಣ್ಣ.
ನ್ಯಾಯ ಒದಗಿಸಲ್ಲ ಅವರು. ಕಾರ್ಪೊರೇಟ್ ಕಂಪ್ನಿ ಕಡೆನೆ ಅವರು ಇದು ಒಲವಿರೋದು. ನಮ್ಮ ರಾಜ್ಯ ನಾಯಕರೆಲ್ಲ ಬಂದವ್ರೆ, ನಾವು ಸ್ಟ್ರೈಕ್ ಮಾಡೇ ಮಾಡ್ತೀರಿ. ನಾವು ಬಿಡಲ್ಲ, ಯಾವ ಕಾರಣಕ್ಕೂ ಜಮೀನ್ ಬಿಡಲ್ಲ.
ಅಣ್ಣ, ಇದು ಇನ್ನೊಂದು ಮಾತಾಡ್ತೀನಿ, ತಮ್ದೇನು ಅಭ್ಯಂತರ ಇಲ್ಲಾಂದ್ರೆ ಒಂದು ಪ್ರಶ್ನೆ ಅಣ್ಣ, ಪ್ರಶ್ನೆ ಅಲ್ಲ, ಒಂದು ವಿನಂತಿ, ಒಂದು ಮನವಿ ಅನ್ಕೊಳ್ಳಿ. ಇದೇ ಸಿದ್ದರಾಮಯ್ಯನವ್ರಿಗೆ ತಾವೆಲ್ಲ ಸೇರ್ಕೊಂಡು ಹಿರಿಯ ಮುಖಂಡರು ದೊಡ್ಡ ದೊಡ್ಡ ಬಿರುದು ಕೊಟ್ಟಿದ್ದೀರಾ. ದಲಿತ ರಾಮಯ್ಯ, ಶೋಷಿತ ರಾಮಯ್ಯ, ಮತ್ತೆ ಬಡವರ ಪರ ರಾಮಯ್ಯ, ಮಹಿಳೆಯರ ಪರ ರಾಮಯ್ಯ, ಬಟ್ ರೈತರ ಪರ ರಾಮಯ್ಯ ಇದಾರ?
ಇಲ್ಲ.
ಇಲ್ಲ, ಇಲ್ಲ.
ರೈತರ ಪರವಾಗಿ ಇಲ್ಲ.
ಸಿದ್ದರಾಮಯ್ಯ ಇಲ್ಲ.
ಅಧಿಕಾರಕ್ಕೆ ಬರುವಾಗ ರೈತರ ಪರವಾಗಿದ್ದ, ಕಾರ್ಮಿಕರ ಪರವಾಗಿದ್ರು, ಎಲ್ಲ ಇದ್ರು. ಈಗ ಕುರ್ಚಿ ಉಳಿಸ್ಕೊಳ ಪರವಾಗಿ ಅವ್ರು ಅಷ್ಟೇ ಅವರು.
ಅಣ್ಣ, ಇದೆಲ್ಲ ದೊಡ್ಡ ದೊಡ್ಡ ಬಿರುದು ನೀವಲ್ವಣ್ಣ ಕೊಟ್ಟಿರೋದು?
ಕೊಟ್ಟಿದ್ದು ನಾವೇ. ಹಿಂದೆ ಒಳ್ಳೆ ಸರ್ಕಾರ ಮಾಡಿದ್ರು, ಈ ಸರಿನೂ ಒಳ್ಳೆ ಸರ್ಕಾರ ಕೊಡ್ತಾರೆ. ನಮಗೂ ಹೇಳಿದ್ರು ಫ್ರೀಡಂ ಪಾರ್ಕ್ ಬಂದು, ಯಾವುದೇ ಕಾರಣಕ್ಕೂ ನಿಮ್ ಜಮೀನ್ ನಾವು ಬಿಡೋದು ಬಿಡ್ಸೇ ಕೊಡ್ತೀನಿ ನಾನು, ಹೋರಾಟ ಮಾಡ್ರಿ, ನಿಮ್ ಪರವಾಗಿ ನಾವ್ ಇದ್ದೀರಿ ಅಂತ ಹೇಳ್ಬಿಟ್ಟದ್ರು. ಈಗ ದುಡ್ಡಿನ ಪರವಾಗಿ, ರಾಜಕೀಯ ಪರವಾಗಿ ಅವರೇ ಹೊರತು ನಮ್ಮ ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ, ಯಾರ ಪರವಾಗಿ ಇಲ್ಲ ಅವರು.
ಅಣ್ಣ, ಇನ್ನೊಂದು ಕಹಿಯಾದ ಪ್ರಶ್ನೆ, ಒಂದು ನಿಷ್ಠುರವಾದ ಪ್ರಶ್ನೆ. ನೀವು ಅದೇ ರೀತಿ ಕಹಿಯಾಗಿ ನಿಷ್ಠುರವಾಗಿ ಉತ್ತರ ಕೊಡಿ. ಎಲ್ಲಾ ರೈತರು ವಿದ್ಯಾವಂತರೇ ಇರಲ್ಲಣ್ಣ. ಅವ್ರಿಗೆ ದುಡ್ಡಿನ ಆಸೆ ತೋರಿಸಿ ಇವರು ಎಲ್ಲ ಯಾಮಾರ್ತಾ ಇದಾರೇನೋ, ರೈತರು ಒಂದಕ್ಕೆ ನಾಲ್ಕರಷ್ಟು ದುಡ್ಡು ತಗೊಂಡು ಈ ಜಮೀನು ಏನಾದ್ರು ಕೊಡ್ತಾ ಇದಾರೇನೋ ಅಂತ ಒಂದು ಕ್ವಶನ್ ಮಾರ್ಕ್ ಅಣ್ಣ, ಅದ್ರ ಬಗ್ಗೆ ಅಣ್ಣ.
ನಮ್ಮ ರೈತರು ಯಾರೋ ವಿದ್ಯಾವಂತರು ಇಲ್ಲದಿದ್ರು ಒಂದು ಒಂದು ಕುಂಟೆ ಜಮೀನ್ ಕೊಡಕ್ ಯಾರು ರೆಡಿಗಿಲ್ಲ. 100% ಕೊಡೋದಿಲ್ಲ. ಅವ್ರ ದುಡ್ಡೆಲ್ಲ ಕೋಟಿ ಎಲ್ಲ 10 ಕೋಟಿ ಕೊಟ್ರು ಒಂದು ಎಕರೆ ಜಮೀನು ಕೊಡೋರು ಯಾರು ರೈತರಿಲ್ಲ. ಎಲ್ಲ 2 ಎಕರೆ, 3 ಎಕರೆ ತುಂಡು ಭೂಮಿಗಳಿರೋ ಜಮೀನು ಮಾಡ್ಕೊಂಡಿರೋ ರೈತರು ಎಲ್ಲ ಅನುಭವಿಸ್ಬಿಟ್ಟವ್ರೆ. ಏನೋ ಇವ್ರು ದುಡ್ಡು ಕೊಡೋದು ಕೊಡ್ದಿದ್ದು, ಕೆಡಿಬಿನಾಗ ಏನೋ ಅಕ್ವೈರ್ ಮಾಡಿ ಅಂದವ್ರೆ, ಏನು ಅವ್ಯವಹಾರಗಳು ಮಾಡ್ತಾವ್ರೆ, 1 ಕೋಟಿಗೆ ಒಂದು 10 ಲಕ್ಷ ಕಮಿಷನ್ ಹೊಡಿತಾವ್ರೆ, ಯಾರು ಕೊಡ್ದಿರಿದ್ರೆ ಕೇಸ್ಗಳು ಹಾಕ್ಸ್ತಾವ್ರೆ. ಇವ್ರು ಎಲ್ಲ ಅನುಭವಿಸ್ಬಿಟ್ಟಿದ್ದೀರಿ ನಾವು. ಪಕ್ಕ ಪಕ್ಕ ನೋಡಿದ್ರೆ ಯಾವುದೇ ಕಾರಣಕ್ಕೂ ನಾವು ದುಡ್ಡು 10 ಕೋಟಿ ಕೊಟ್ರು ನಾವು ಜಮೀನ್ ಕೊಡಲ್ಲ.
ಅಣ್ಣ, ಮೊದ್ಲು ಏನ್ ಹೇಳೋರು, ತುಂಬಾ ಹಳೆ ತಲೆಗಳು, ನೀವು ಹಳಬ್ರೆಲ್ಲ ನೀವ್ ಏನ್ ಹೇಳ್ತಾರೆ, ಒಂದು ಭೂಮಿ ಚಿನ್ನದ ಬೆಲೆ ಅಂತ ಇದ್ದಾರೆ. ಚಿನ್ನಕ್ಕಿಂತ ಮೀರಿ ಈ ಭೂಮಿ ಬೆಲೆ ಇದೆ. ಯಾವುದೇ ಒಂದು ಗಲ್ಲಿ ತಗೊಳ್ಳಿ, ಮೂಲೆ ತಗೊಳ್ಳಿ, ಚಿನ್ನದ ಬೆಲೆ. ಇದ್ರ ಮೇಲೆ ಇವ್ರು ಏನಾದ್ರು ಸರ್ಕಾರ ಅಂತಲ್ಲ, ಯಾರೇ ಒಳ್ಳವರು ಏನೋ ಯಾಮರ್ಸಿ ತಗೊಂತಾ ಇದಾರೇನೋ ಅನ್ಸುತ್ತಣ್ಣ.
ತಿನ್ನೋದು ಅನ್ನ, ಮಣ್ಣೆಲ್ಲ ತಿನ್ನೋದು, ಅನ್ನ ತಿನ್ನೋದು. ಅವರು 1 ಕೋಟಿ, ನಾವೇ ಚಿನ್ನ ಬೆಳೀತಾ ಇದ್ದೀರಿ ಅದರಲ್ಲಿ. ಅದರಲ್ಲೇ ಬೆಳೀತಾ ಇದ್ದೀರಿ ನಾವು ಚಿನ್ನನ. ಇವ್ರು ಕೊಡೋದೆಲ್ಲ ಚಿನ್ನದ ಬೆಲೆ, ನಾವು ಅದರಲ್ಲೇ ಬೆಳೀತಾ ಇದ್ದೀರಿ.
ಅಣ್ಣ, ಹೇಳ, ನಿಮ್ಮ ಹೆಸರೇನು?
ಮುನ್ಕೃಷ್ಣಪ್ಪ, ನಲಪನಹಳ್ಳಿ, ಚನ್ನರಾಯಪಟ್ಟಣ ಹೋಬಳಿ.